ನಮಸ್ಕಾರ ಎಲ್ಲಾರ್ಗು. ಇವತ್ತು ಚಿನ್ನ ಹಾಗೂ ಬೆಳ್ಳಿಯ ದರ ಮಾರುಕಟ್ಟೆಯಲ್ಲಿ ಎಷ್ಟಾಗಿದೆ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ನಾವು ನೋಡ್ತಾ ಹೋಗೋಣ, ತಿಳ್ಕೊಡ್ತಾ ಹೋಗೋಣ. ಏನಾದ್ರೂ ಚೇಂಜಸ್ ಆಗಿದೆಯಾ ಅಂತ ಹೇಳಿ. ನಿನ್ನೆ ಈದ್ ಮಿಲಾದ್ಗೆ ಸ್ವಲ್ಪ ಕಮ್ಮಿ ಆಗಿತ್ತು ಬಜೆಟ್. ಸೊ ಇವತ್ತು ಸಹ ಏನಾದ್ರೂ ಮುಂದುವರೆದಿದೆಯಾ ಇಲ್ಲ ಅಂತ ಹೇಳಿದ್ರೆ ಪ್ರೈಸ್ಗಳು ಜಾಸ್ತಿ ಆಗಿದೆಯಾ ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಪ್ರತಿನಿತ್ಯ ಚಿನ್ನ ಹಾಗೂ ಬೆಳ್ಳಿ ಅಪ್ಡೇಟ್ಸ್ಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 1 ಗಂಟೆಗೆ ವಿಡಿಯೋಸು ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ಸ್ ಬರ್ತಾ ಹೋಗುತ್ತೆ. ಸೊ ಮೊದಲನೇದಾಗಿ ನಾವು 22 ಕ್ಯಾರೆಟ್ ಚಿನ್ನನ ನೋಡೋಣ. ಇವತ್ತಿನ ಗ್ರಾಮ್ 1 ಗ್ರಾಮಿನ ಬೆಲೆ 6,865 ರೂಪಾಯಿ. ನಿನ್ನೆ 6,880 ರೂಪಾಯಿ. 10 ಗ್ರಾಮಿನ ಚಿನ್ನ 68,650 ರೂಪಾಯಿ. ನಿನ್ನೆ 68,800 ರೂಪಾಯಿ. ಸೊ ಇಲ್ಲಿ ನಿಮಗೆ 22 ಕ್ಯಾರೆಟ್ ಚಿನ್ನದಲ್ಲಿ ನಿನ್ನೆಗೂ ಇವತ್ತಿಗೂ 15 ರೂಪಾಯಿ ಕಮ್ಮಿ ಆಗಿದೆ, ಬೆಲೆ ಇಳಿಕೆ ಆಗಿದೆ. 22 ಕ್ಯಾರೆಟ್ ಚಿನ್ನದಲ್ಲಿ 15 ರುಪೀಸ್ ಡೌನ್ ಆಗಿದೆ. 24 ಕ್ಯಾರೆಟ್ ಚಿನ್ನ ನೋಡೋಣ. 1 ಗ್ರಾಮ್ಗೆ 7,489 ಇದೆ. ನಿನ್ನೆ 7,505 ರೂಪಾಯಿ ಇತ್ತು. 10 ಗ್ರಾಮಿನ ಚಿನ್ನ 74,890, ನಿನ್ನೆ 75,050 ರೂಪಾಯಿ. ಸೊ 24 ಕ್ಯಾರೆಟ್ ಚಿನ್ನದಲ್ಲಿ ಇವತ್ತಿನ ದರದಲ್ಲಿ 16 ರೂಪಾಯಿ ಬೆಲೆ ಇಳಿಕೆ ಕಂಡಿರುವಂತ ಚಿನ್ನ. ಸೊ ಮುಂದಿಂದು 18 ಕ್ಯಾರೆಟ್ ಚಿನ್ನ ನೋಡೋಣ. 1 ಗ್ರಾಮ್ಗೆ ಇವತ್ತು 5,617 ರೂಪಾಯಿ ಇದೆ. ನಿನ್ನೆ 5,629 ರೂಪಾಯಿ ಇತ್ತು. ಹಾಗೆ 10 ಗ್ರಾಮಿನ ಚಿನ್ನ 56,170 ರೂಪಾಯಿ ಇದೆ. ನಿನ್ನೆ 56,290 ರೂಪಾಯಿ ಇತ್ತು. ಸೊ 18 ಕ್ಯಾರೆಟ್ ಚಿನ್ನದಲ್ಲಿ ಇವತ್ತು ನಿಮ್ಗೆ 12 ರೂಪಾಯಿ ಬೆಲೆ ಕಮ್ಮಿ ಆಗಿರೋದನ್ನ ನಾವು ನೋಡ್ತಾ ಇದೀವಿ. ಸೊ 10 ಗ್ರಾಮ್ಗೆ 120 ರೂಪಾಯಿ. ಸೊ ಇವತ್ತು ಹೈಯೆಸ್ಟ್ ನಮ್ಗೆ 24 ಕ್ಯಾರೆಟ್ ಚಿನ್ನ 16 ರೂಪಾಯಿ ಬೆಲೆ ಇಳಿಕೆ ಆಗಿರುವಂತದ್ದು. ಸೊ ನಿನ್ನೆನೂ 1 ರೂಪಾಯಿ ಇಳಿಕೆ ಆಗಿತ್ತು, ಬಟ್ ನಿನ್ನೆಗೂ ಇವತ್ತಿಗೂ ಕಂಪೇರ್ ಮಾಡಿದ್ರೆ 15 ರೂಪಾಯಿ ಬೆಲೆ ಇಳಿಕೆ ಆಗಿರೋದನ್ನ ನಾವು ನೋಡ್ತಾ ಇರುವಂತದ್ದು. ಸೊ ಬೆಳ್ಳಿಯ ದರ ಎಷ್ಟಿದೆ ಅಂತ ನೋಡೋಣ. ಬೆಳ್ಳಿಯ ದರ 85 ರೂಪಾಯಿ ಇವತ್ತು 1 ಗ್ರಾಮ್ಗಿದೆ. ಸೊ ಕೆಜಿಗೆ 85,000 ರೂಪಾಯಿ ಆಗುತ್ತೆ. ಬೆಳ್ಳಿ ದರನೂ ಹೌದು, ನಿನ್ನೆ 84 ರೂಪಾಯಿ ಇತ್ತು. ಸೊ ಅಲ್ಲ, 86 ರೂಪಾಯಿ ಆಗಿತ್ತು, ಇವಾಗ 85 ರೂಪಾಯಿ ಆಗಿದೆ. 1 ರೂಪಾಯಿ ಬೆಲೆ ಇಳಿಕೆ ಆಗಿರುವಂತದ್ದು. ಸೊ ಬೆಳ್ಳಿ ದರ ಸಹನೂ ಏರುಪೇರು ಆಗ್ತಾ ಇದೆ, ಚಿನ್ನ ಸಹ ಏರುಪೇರು ಆಗ್ತಾ ಇದೆ. ದಸರಾ ದೀಪಾವಳಿ ಹತ್ರ ಬರ್ತಾ ಇರೋದ್ರಿಂದ ಇನ್ನ ಚಿನ್ನ ಹಾಗೂ ಬೆಳ್ಳಿಯ ದರ ಸ್ವಲ್ಪ ನಮಗೆ ಜಾಸ್ತಿ ಆಗುವಂತ ಚಾನ್ಸಸ್ಸು ಸಹ ಇರೋದ್ರಿಂದ ಏನಾದರೂ ಶಾಪಿಂಗ್ ಮಾಡಬೇಕು ಅಂತ ಇದ್ರೆ ದಯವಿಟ್ಟು ಹೋಗಿ ಈ ಕೂಡಲೇ ಮಾಡ್ಕೊಳ್ಳಿ. ಯಾಕಂದ್ರೆ ದಸರಾ ದೀಪಾವಳಿಗೆ ಎಕ್ಸ್ಪೆಕ್ಟೆಡ್ ಪ್ರೈಸ್ಗಳು ಹೈಕ್ ಆಗುವಂತ ಚಾನ್ಸಸ್ ಸಹ ಇರೋದ್ರಿಂದ ಈಗ ಒಂದೊಳ್ಳೆ ಸೂಕ್ತ ಸಮಯ ಅಂತ ಅನ್ಸುತ್ತೆ. ಸೊ ಇದೇ ರೀತಿ ವಿಡಿಯೋಸ್ಗಳಿಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನಿಮಗೆ ಪರ್ಟಿಕ್ಯುಲರ್ ಆಗಿ ಎವ್ರಿ ವಿಡಿಯೋಸಲ್ಲೂ ನಾನು ಮೆನ್ಷನ್ ಮಾಡ್ತೀನಿ, GST making charge ಅಥವಾ ನಿಮಗೆ ವೇಸ್ಟೇಜು GST ಯಾವ್ದನ್ನು ಇದರಲ್ಲಿ ಇನ್ಕ್ಲೂಡ್ ಆಗಿರೋದಿಲ್ಲ. ಇದು ಪ್ಯೂರ್ ಮಾರ್ಕೆಟ್ ವ್ಯಾಲ್ಯೂ ಆಗಿರುತ್ತೆ. ಸೊ ಮತ್ತೆ ಹೋಗಿ ಕನ್ಫ್ಯೂಷನ್ಸ್ಗಳನ್ನ ಮಾಡಿಕೊಂಡು ಆಮೇಲೆ ಚಿನ್ನ ಅಲ್ಲಿ ಒಂದು ರೇಟ್ ಇದೆ ಮೇಡಮ್, ಇಲ್ಲಿ ಒಂದು ರೇಟ್ ಇದೆ ಅಂತ ಹೇಳಿ ಕಮೆಂಟಲ್ಲಿ ಹಾಕಕ್ ಹೋಗ್ಬೇಡಿ. ಪ್ಯೂರ್ ಮಾರ್ಕೆಟ್ ವ್ಯಾಲ್ಯೂ, ಇವತ್ತಿನ ಮಾರ್ಕೆಟ್ ವ್ಯಾಲ್ಯೂನ ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇರೋದು. ಸೊ ಇದೇ ರೀತಿ ಅಪ್ಡೇಟ್ಸ್ಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.